యా ఈ ఏ ఏ యో అక్షరద కగుణితాక్షరకుడు యాో యోయ அக்ர கணித்த அக்ஷரீ ரு ரை ರಹ ಲ ಅಕ್ಷರದ ಕಾವುಣಿತ ಅಕ್ಷರಗಳು ಲಾ ಲಾ ಲೀ ಲೀ ಲು ಲೂ ಲೇ ಲೇ ಲೈ ಲೋ ಲೋ ಲೌ లమ్ లహ నమ యూట్యూబ్ ఛానల్కి నిమ్గి మొత్తం స్వాగత వా అక్షరద కాగుణిత అక్షరములు వా వా వి వి ఊ ఊ ఉరు వే వే వై ও ও আক্ষর কিন্তু আক্ষর গুরু শি শি শু শু শ্রু শে শে

शे शे, शो शो शो, शम, शौ शं शा अक्षर कावणीक्षरगुरु सा सा सी, सी, सू, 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 सुरू, से, C, C, s so, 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 s a Ha, so, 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 o so, s o हे, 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 हो हौ ळा ळा अक्षर द का गुणित अक्षरिली ರುಳೇ ಹ್ಹ ನಮ್ಮ ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಧ್ಯ ಆದ್ರೆ ತಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು